ಹಾಗೂ ನಮ್ಮ ಯಾವತ್ತೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತದೆ ಅಹಂತ್ ನಾಯ್ಕ ವೆಂಕಟೇಶ್ವರ್ ಅವ್ರಿಗೂ ಹಾಗೂ ನಮ್ಮ ಗಂಗಾವತಿಯ ಪುರುಷ ಮುಖ್ಯಸ್ಥರಾಗಿರ್ತ ವೆಂಕಟೇಶ್ವರ ಮತ್ತು ಫರ್ವೀಸ್ ಸರ್ ಅವ್ರಿಗೂ ಅವರು ಇನ್ನೂರು ಅಧಿಕಾರಿ ಮೇಲೆ ಇರತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಟೆಂಟ್ ಎಲ್ಲ ಸಿಬ್ಬಂದಿ ವರ್ಗ ಅಧಿಕಾರಿ ವರ್ಗದವರು ಕೂಡ ನಮ್ಮ ಮೊದಲನೇದಾಗಿ ತುಂಬ ಉದಯದ ಆತ್ಮೀಯವಾಗಿ ಸಾವಕೊಂಡು ಗೊತ್ತಾಗುತ್ತದೆ ಯಾಕಂತ ಹೇಳಿದ್ರೆ ನನ್ನ ಗ್ರಾಮ ಪಂಚಾಯತ್ ಆನೆಗುಂಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಕ್ಕೆ ಅದು ವಿಶೇಷವಾಗಿ ನಮ್ಮ ಅಂಜನಾದ್ರಿ ಅಂಜನಾದ್ರಿ ಮುದ್ರೆಯನ್ನ ಈ ಒಂದು ಸ್ಥಳದಲ್ಲಿ ಉದ್ಘಾಟನೆ ಮಾಡಿದರೆ ತುಂಬ ಈ ಭಾಗದ ಎಲ್ಲ ಸಾರ್ವಜನಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ ಯಾಕಂತ ಹೇಳಿದ್ರೆ ಇದು ಐತಿಹಾಸಿಕ ಸ್ಥಳ ಇಡೀ ಪ್ರಪಂಚದಾದ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ಈ ಅಂಜನಾದ್ರಿ ಬೆಟ್ಟದಲ್ಲಿ ಅಂಜನಾದ್ರಿ ಒಂದು இல நோடா பிராமணிக் நோட் நம்ம

సర్క వి సర్క ఉల్లాక్ అంద ముఖ్య పౌస్టల్ ఇలా ఆనగుంది పంచాయత్ ముంచే ఆి మండల పంచాయత్ ఇప్పుడు అద్రీ ఇవెల్ నాలుగు పంచాయత్ సారాపుర స ఎలా సేరేందు మండల ఇప్పుడు ఆ మండల డివైడ్ అమ్మ పంచాయతీ నాలుగు గ్రామ పంచాయత్ ఈ భాగంగా ಅದರಲ್ಲಿ ನಾವು ಅಂದಿನ ಬೆಟ್ಟ ಏನಾದ್ರ ನನ್ನ ಆಳೆಗುಡಿ ಗ್ರಾಮ ಪಂಚಾಯತಿ ಬಂದದ್ದು ತುಂಬ ಇನ್ನೂ ಹೆಮ್ಮೆಯ ವಿಷಯ ಅಂತ ನಾ ಹೇಳ್ಬೇಕಿದ್ದೇನೆ ಯಾಕಂದ್ರೆ ಜಸ್ಟ್ ನಾವು ಮುಂದೆ ಹೋದ್ರೆ ಸಾರಾಪುರ ಪಂಚಾಯತ್ ಹೋಗುದು ಈ ಭಾಗ ಪಂಪಾಸರ ಎಲ್ಲ ಐತಿಹಾಸಿಕ ಸ್ಥಾನಗಳು ನನ್ನ ಹಳೆಗುಂಡಿ ಗ್ರಾಮ ಪಂಚಾಯತ್ ಬರ್ತಾ ಇರೋಕ್ಕೆ ನಾನು ತುಂಬ ಒಂದು ಹೆಮ್ಮೆ ವಿಷಯ ಅಂತ ನಾನು ಹೇಳ್ತಾ ಇದ್ದೇನೆ ಬೇರೆ ಇನ್ನೊಂದೆ ತಮ್ಮೆಲ್ಲರಿಗೂ ನಾವು ಭಾವತ್ನ ನಾನು ಮಾತಾಡೋದಿಲ್ಲ ಈ ಒಂದು ಕಾರ್ಯಕ್ರಮ ಇಲ್ಲಿ

गिरती है दिन में नहीं रहती हूं ना पर इन गलरती हूं साधारण हूं जैसे मातानाथ जी ने बार-बार